ಮುಖ್ಯ ನ್ಯಾಯವಾದಿಗಳು, ಮುಖ್ಯ ಚೀಫ್ ಜಸ್ಟಿಸ್ ಅವರ ಮೇಲೆ ನಡೆದಂತ ಹಲ್ಲೆ ಇದು ಕೇವಲ ಗವಾಯಿ ಅವರ ಚೀಫ್ ಜಸ್ಟಿಸ್ ಮೇಲೆ ನಡೆದಂತ ಹಲ್ಲೆ ಅಲ್ಲ, ಇದು ಇದು ಪ್ರಜಾಪ್ರಭುತ್ವದ ಮೇಲೆ ನಡೆದಂತ ಹಲ್ಲೆ. ನಾನು ಕೂಡ ಎಲ್ಲರ ಆಶೀರ್ವಾದ ಶಾಸಕನಾದಾಗ ಬುದ್ಧ ಬಸವ ಅಂಬೇಡ್ಕರ್ ಹೆಸರಿನಲ್ಲಿ ನಾನು ಪ್ರಮಾಣ ವಚನ ತಗೊಂಡದ್ದು. ಕಾರಣ ಏನಪ್ಪಾ ಅಂದ್ರೆ, ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಶಾಸಕನಾದಂತ.
ನಮ್ಮ ಸಂವಿಧಾನದ ನೇತಾರಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಡಿಯಲ್ಲಿ ನಾವು ನೀವೆಲ್ಲರೂ ಜೀವಿಸ್ತಕ್ಕಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ, ಈ ಚತುರ್ವರ್ಣ ವ್ಯವಸ್ಥೆ ಒಳಗ ಮನುವಾದಿಗಳು ತಮ್ಮ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಇಂತಹ ಕೃತ್ಯಗಳು ದಿನನಿತ್ಯಲೂ ನಡೀತಾ ಇವೆ.
ಹೋರಾಟಗಳಿರ್ಬೋದು, ಪ್ರತಿಭಟನೆಗಳಿರ್ಬೋದು, ಏನಾದ್ರೂ ಮಾಡ್ತೀವಪ್ಪ ಅಂದ್ರೆ ನಾವು ಎಲ್ಲ ಹಿಂದೂ ಜನಾಂಗದವರು ಎಲ್ಲ ಅನ್ಯಾಯವಾದ ಕೂಡ ನಾವು ಹಿಂದುಳಿದಿರ್ತಕ್ಕಂಥ ಜನಾಂಗದವರು ಒಗ್ಗ ಜಡ್ಜ್ ಮೇಲೆ ಇಡೀ ಭಾರತ ದೇಶದಲ್ಲಿ ಬೇರೆ ವರ್ಗದ ಜನಾಂಗದವರು ಯಾರು ಪ್ರತಿಭಟನೆ ಮಾಡಲಿಲ್ಲ, ಎಲ್ಲ ಹಿಂದುಳಿದ ಜನಾಂಗದವರೇ ಹೋರಾಟ ಮಾಡ್ಕೊಂತ ಬಂದಿದ್ದೀವಿ.
ಇವತ್ತಿನ ದಿವಸ ಮೊನ್ನೆ ಏನು ನಡೆದಿದ್ದ ಶೂ ಎಸೆದ ಕಾರ್ಯಕ್ರಮ ಐತಲ್ಲ, ಶೂ ಎಸೆದ ಆ ವಿರೋಧಿಗೆ ನಾವು ಅತಿ ಹೆಚ್ಚು ಎಲ್ಲಾ ಸಂಘಟನೆಗಳು, ಅಹಿಂದ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಸೇರಿ ಅವ್ರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಎಂದು ಎಲ್ಲರಿಗೆ ಎಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಬಂದದಕ್ಕೆ ಅವ್ರ ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸುತ್ತಾ, ಒಂದು ವಿಚಾರ ನಮ್ದು ಬಹಳ ಮಾತಾಡಕ್ ಬರಲ್ಲ, ನನಗೆ ಹೆದರಿಕೆ ಆಗತ್ ಮೈ ಕಡಿದ್ರ, ಹಂಗಾಗಿ ಅದಕ್ಕೆ ಏನೋ ತಪ್ಪ ತಪ್ಪು ತಿಳಿಬೇಡ್ರಿ. ಒಬ್ಬ ವ್ಯಕ್ತಿ ಇಂದ ಹೇಳಿದ್ರ ಕನಕದಾಸರನ್ನ ಇದು ಮಾಡಿದ್ರಂತ, ಕನಕದಾಸರಿ ಕನಕನ್ನ ಕೆಣಕಬೇಡ್ರಿ, ಕೆಣಕಿ ತಿಣಕಬೇಡ್ರಿ ಅಂತ. ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಮತ್ತು ಹಿಂದುಳಿದ ಅಹಿಂದ ಜಾತಿಯ ಮೇಲೆ ಯಾರಾದ್ರೂ ದಬ್ಬಾಳಿಕೆ ಮಾಡಿದ್ರೆ ಅವರು ತಿಳ್ಕಬೇಕಾಕತ್ತೆ, ಅವ್ರ ಮನೆಗೆ ನುಗ್ಗಬೇಕಾಕತ್ತೆ. ಇದನ್ನ ಮಾತ್ರ ಕಡೆ ಖಂಡಿತ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅಂತಂದ್ರ ನಮ್ಮ ನಾಗರಾಜ್ ಕೊಡಪಲಿ ಅವ್ರಿಗೆ ಎಲ್ಲಿಲ್ಲದ ರೋಷಗಳು ಬರ್ತಾವ. ಅವ್ರಿಗೆ ಅವಮಾನ ಆಗೋದನ್ನ ಅವ್ರು ಎಂದೂ ಸಹಿಸೋದಿಲ್ಲ. ಸಂವಿಧಾನ ಅಂದ್ರ ಸಂವಿಧಾನದ ಆಶೋತ್ತರಗಳಿಗೆ ನಾವು ನೀವೆಲ್ಲ ಬದ್ಧರಾಗೋಣ. ಈಗ ಈ ಒಂದು ಅಹಿಂದ ಸಂಘಟನೆ, ರಾಣೆಬೆನ್ನೂರು ತಾಲೂಕ್ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಇವುಗಳ ಆಶ್ರಯದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹೆದ್ದಾರಿ ತಡೆ ಈ ಕಾರ್ಯಕ್ರಮ, ಇವತ್ತು ಈ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಇದರಲ್ಲಿ ನಮ್ಮ ಅನೇಕ ಮುಖಂಡರು ಇನ್ನೂ ಸಾಕಷ್ಟು ಮಾತಾಡಿದಾರ. ಒಂದೊಂದೇ ನಿಮಿಷ ನಾಲ್ಕು ಮಂದಿ ಮಾತಾಡಬೇಕು. ಬೀರಪ್ಪ ಲಮಣಿಯವರು.
ಮಧ್ಯಪ್ರವೇಶ ಮಾಡಿ ಆ ವ್ಯಕ್ತಿಯನ್ನ ಭಾರತದಿಂದ ಗಡಿಪಾರು ಮಾಡಬೇಕು ಎನ್ನುವಂಥದ್ದು ನಮ್ಮೆಲ್ಲರ ಒಕ್ಕಲಿನ ಅಭಿಪ್ರಾಯ ಇದೆ. ಈ ಮೂಲಕ ಇವತ್ತು ಬಂದಿರುವಂತ ಎಲ್ಲಾ ದಲಿತ ಪರ, ಹಿಂದುಳಿದ ಪರ, ಕನ್ನಡ ಪರ ಹಾಗೂ ರೈತ ಪರ ಸಂಘಟನೆ ಮುಖಂಡರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಬರೆದಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ಅಂತವ್ರ ಮೇಲೆ ಇವತ್ತು ಈ ರೀತಿಯಾದಂತಹ ರೀತಿಯಲ್ಲಿ ವರ್ತನೆ ಮಾಡ್ತದಪ್ಪ ಅಂದ್ರೆ ಇದು ಕೆಟ್ಟ ಅಭಿಪ್ರಾಯ, ನ್ಯಾಯಾಂಗಕ್ಕೆ ನ್ಯಾಯ ಇಲ್ಲದಂತಾಗುತ್ತದೆ. ಕೂಡಲೇ ಅವನನ್ನ ಭಾರತದಿಂದಲೇ ಗಡಿಪಾರು ಮಾಡ್ಬೇಕು ಮತ್ತು ಇಲ್ಲಾಂದ್ರೆ ಗಲ್ಲು ಶಿಕ್ಷೆ ಮಾಡ್ಬೇಕನ್ನೋದು ನಮ್ಮ ಉತ್ತರ ಕರ್ನಾಟಕದಿಂದ ಈ ಮಾತನ್ನು ಹೇಳ್ತಾ, ಈ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕೇ ಬೇಕು, ಬೇಕೇ ಬೇಕು. ಮನುವಾದಿಗಳಿಗೆ, ಮನುವಾದಿ ಸಂಸ್ಕೃತಿಯವರಿಗೆ.